ಏನನ್ನಾದರೂ ಸಾಧಿಸಬಹುದು. ಅದಕ್ಕೆ ಜ್ವಲಂತ ಸಾಕ್ಷಿಯಪ್ಪ ಅಂದ್ರೆ ನೀವೇ. ಈಗ ಇಂಥ ತಂಡ್ಯಾಗ ಈ ನಮ್ನಿ ಕೂತ್ ಕೇಳಾತಿರಪ್ಪ ಅಂದ್ರೆ, ಅದಕ್ಕೆ ಇವತ್ತು ಏನೇ ಇರಲಿ, ಸಂಘಟನೆ ಬಗ್ಗೆ ಆಯಿತು, ಸಂಘಟನೆ ಕಾರ್ಯಗಳ ಬಗ್ಗೆ ಆಯಿತು, ಸವಿಸ್ತರವಾಗಿ ಎಲ್ಲರೂ ಮಾತಾಡ್ಯಾರ. ನಾ ಏನು ಜಾಸ್ತಿ ಮಾತಾಡಲ್ಲ, 2 ನಿಮಿಷ ಮಾತಾಡ್ತೀನಿ. ಪ್ರಥಮವಾಗಿ ಅಭಿನಂದನೆಗಳನ್ನು ನಮ್ಮ ಖೋಖೋ ಪ್ಲೇಯರ್ಸ್ಗಳಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಸಂಘಟನೆಯಿಂದ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅವರಿಗೆ. ಯಾಕಪ್ಪ ಅಂತಂದ್ರೆ ಇಂಥ ಒಂದು ಹಳ್ಳಿಯಿಂದ ಇವತ್ತು ದಿಲ್ಲಿ ಮಠ ಅವ್ರ ಹೆಸರು ಮಾಡ್ಯಾರ. ಅದು ವಿಶೇಷವಾಗಿ ಹೆಣ್ಣು ಮಕ್ಕಳು. ಇನ್ನು ಮುಂದೆ ಅವ್ರು ಯಾವುದೇ ಪಂದ್ಯಾವಳಿಗೆ ಹೋದ್ರಪ್ಪ ಅಂದ್ರೆ ನಮ್ಮ ಸಂಘಟನೆಯಿಂದ ಅವರಿಗೆ ಸಂಪೂರ್ಣ ಸಮವಸ್ತ್ರ ಕೊಡ್ತೀವಿ ನಾವು. ಸಮವಸ್ತ್ರ ಅವರಿಗೆ ಏನು ಆಟಕ್ಕೆ ಏನು ಬೇಕಾಗ್ತದಲ್ಲ ಸಮವಸ್ತ್ರ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಕೊಡ್ತೀವಿ. ನೀವು ಇನ್ನು ಯಾವುದೇ ಪಂದ್ಯಕ್ಕೆ ಹೋರಿ. ಇಂಥ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಹೊರಗೆ ತಂದಂಥ ಕನ್ನಡ ಶಾಲೆಯ ಮುಖ್ಯ ಗುರುಗಳು ಹಿಡ್ಕೊಂಡು ಎಲ್ಲ ಶಿಕ್ಷಕರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಂತಿಂಥ ವಿದ್ಯಾರ್ಥಿಗಳು ಇದ್ದಾಗೂ ನಮ್ಮ ಸರ್ಕಾರ ಏನು ಮಾಡಕ್ ಹೊಂಟಪ್ಪ ಅಂದ್ರೆ, ಏ ಹುಲಿ ಒಂದು ನಿಮಿಷ ಕೇಳಿಲ್ಲಿ, ನಮ್ಮ ಸರ್ಕಾರ ಏನ್ ಮಾಡತ್ತಪ್ಪ ಅಂದ್ರೆ ಕನ್ನಡ ಶಾಲೆಗಳನ್ನ ಮುಚ್ಚಲಾಕತ್ ಬಿಟ್ರ. ಕನ್ನಡ ಶಾಲೆ ಮುಚ್ಚುದ್ರಿಂದ ಏನ್ ಆಲಾಕತ್ತದ? ಇವೆಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಲ್ಲಿಗೆ ಬಂದವು ಇವತ್ತಿನಪ್ಪ ಅಂದ್ರ ಅವ್ರು ಏನಿಲ್ಲ ಬರೇ ದುಡ್ಡು ಮಾಡಕ್ಕೆ ಎದ್ಬಿಟ್ರ. ಶಿಕ್ಷಣ ಕೊಡೋದು ಕಡಿಮೆ, ದುಡ್ಡೇ ಜಾಸ್ತಿ. ಬಡವರ ರಕ್ತ ಹೆಂಗ್ ಹೀರಾತ್ರಪ್ಪ ಅಂದ್ರ ಈಗ ಅನಿವಾರ್ಯತೆ ಬಿದ್ದ್ಬಿಟ್ಟೈತಿ. ಈಗ ಗೌರ್ಮೆಂಟ್ ಶಾಲೆ ಬಿಟ್ಟು ಪ್ರೈವೇಟ್ ಶಾಲೆಗೆ ಯಾಕೆ ಕಳಿಸ್ರಪ್ಪ ಅಂದ್ರ ನಮ್ಮ ಮುಂದಿನ ಮನೆಯವರು. ನಮ್ಮಲ್ಲಿ ಒಂದು ಚಟ ಅದ, ಅದ್ರಾಗ ನಮ್ಮ ಕರ್ನಾಟಕದ ಹೆಂಗಪ್ಪ ಅಂದ್ರ ಮತ್ತೊಬ್ರು ಏನ್ ಮಾಡ್ತಾರ ಅದನ್ನ ಜಲ್ದಿ ಮಾಡಕ್ ಹೋಗ್ತೀವಿ ನಾವು.
ಇಬ್ರು ಹುಡುಗ್ಯಾರು ಬಂದಾರ, ವಿಡಿಯೋ ಮಾಡಬೇಡ ಮಾಡಬೇಡ ಅಂದ್ರಿಕೆ. ಟ್ಯಾಟೋ ತೊಗೊಂಡಾರ ಅವ್ರ ತಂಗಿಯಾರು ಬಂದಾರ ಇಬ್ರು ಹೊಸದಾಗೆ.
ಮತ್ತೊಬ್ಬ ಐಫೋನ್ ತೊಗೊಂಡ್ರಪ್ಪ ಅಂದ್ರ ಸಮಾಧಾನ ಇರುದಿಲ್ಲ, ಐಫೋನ್ ತೊಗೊಳತನ.
ಫೋನ್ ಹಚ್ಚಿ ಹೇಳಿ ಹೋಗಿದ್ನಲ್ಲಿ ವಿಡಿಯೋ ಮಾಡಕ್ ಹೋಗ್ಬೇಡ ಅಂದ್. ಆಯ್ತು.
ಅದು ಮುಂದೆ ಯೂಸ್ ಮಾಡಕ್ ಬರ್ಲಿಲ್ಲಪ್ಪ ಅಂದ್ರೆ ಅದ್ರ ಹಣೆ ಬರ ಬೇರೆ.
ಮನ್ಯಾಗ ಹೇಳಾರ ಬಂದಾರತ್ತದ, ಮನ್ಯಾಗ ಹೇಳಾರ ಬಂದಾರತ್ತ.
ಈಗ ಪ್ರೈವೇಟ್ ಸ್ಕೂಲ್ಗಳು ಎದಕ್ಕೆ ಈಗ ಹೆಮ್ಮರಾಗಿ ಬೆಳೆದಾರಪ್ಪ ಅಂದ್ರ ನಮ್ಮ ಮಕ್ಕಳು ಎಲ್ಲಿ ಆಗದಾರ?
ಆಕ ಮತ್ತ ಆಮೇಲೆ ಅದ ಇದ್ರ ಆತ್ಲ ಅದ ಬಬಲೇಶ್ವರದ ಹಂಗ ಜಗಳ ಆತೈತಿ.
ಬಿಜಾಪುರ್ ಕಾನ್ವೆಂಟ್ ಸ್ಕೂಲಿಗೆ ಅದಾರ. ಅದು ಕೇಳಿದ ಮರುದಿನ ಮತ್ತೆ ಒಂದ್ ವರ್ಷನ್ಯಾಗ ಇವ್ರ ಹುಡುಗರು ಅಲ್ಲೇ ಕಾನ್ವೆಂಟ್ ಸ್ಕೂಲಿಗೆ.
ಬಬಲೇಶ್ವರ ಕುಂದಿದ್ದೀವಿ 2 ಮಿಲಿಯನ್ ಮೇಲೆ ಹೋಗ್ಯಾತಲ್ಲ ಅದು.
ಅವ್ರು ಅಲ್ಲಿ ಊಟ ಹಾಕ್ತಾರೋ ಇಲ್ಲ, ಸರಿಯಾಗಿ ನೋಡ್ಕೋತಾರೋ ಇಲ್ಲ. ಇವತ್ತಿನ ಮಟ್ಟಿಗೆ ಏನೇನ್ ಮಾಡಾತ್ರಪ್ಪ ಅಂದ್ರ ಇವತ್ ಲೈಟ್ ಆಫ್ ಮಾಡೋದು, ಲೈಟ್ ಆಫ್ ಮಾಡೋದು, ಲೈಟ್ ಆಫ್ ಮಾಡಿಬಿಡೋದು. ಇವತ್ತಿನ ಮಟ್ಟಿಗೆ ಏನ್ ಹೇಳತ್ತಪ್ಪ ಅಂದ್ರ ಸರಿಯಾದ ಏ ಲೈಟ್ ತೆಗಿಯೋದನ್ನ ಬಂದ್ ಮಾಡು, ಕಾಕ ಕಣ್ಣಿಗೆ ಹೊಡ್ಲಾತತಿ ಅಲ್ಲಿ. ಇವತ್ತ ಏನ್ ಹೇಳತ್ತಪ್ಪ ಅಂದ್ರ ಖಾಸಗಿ ಶಿಕ್ಷಣ ಸಂಸ್ಥೆಯಿಂದ ಸಂಸ್ಕೃತವೇ ಇಲ್ಲ, ಸಂಪೂರ್ಣ ಹದಗೆಟ್ಟು ಹೋಲಾಕತೈತಿ. ಈಗೇನು ಹುಡುಗರು ಬಂದಿದ್ರಲ್ಲ ಈ ಕಾನ್ವೆಂಟ್ ಸ್ಕೂಲ್ನಾಗ ಓದಂತ ಹುಡುಗರು ನೋಡ್ರಿ, ಎಲ್ಲರೂ ಚಸ್ಮಾ ಹಾಕಿರ್ತಾರ.
ಈ ಹುಡುಗರು ಎಷ್ಟು ಈ ಸದೃಢ ಅದಾರಲ್ಲ, ಈ ಬೇರೆ ಸ್ಕೂಲ್ ನೀವು ನೋಡಿದ್ರಪ್ಪ ಅಂದ್ರೆ ನೀವು ಕಾನ್ವೆಂಟ್ ಸ್ಕೂಲಿಗೆ ಅಲ್ಲೇ ಬಿಟ್ಟು ಓದಿಸಿದ ಹುಡುಗರು ನೋಡ್ರಿ, ಕಂಪಲ್ಸರಿ ಚಸ್ಮಾ ಹಾಕಿರ್ತಾರ ಅವ್ರು. ಯಾಕಪ್ಪ ಅಂದ್ರೆ ನಮ್ಮದು ಜೀವನದ ಮಟ್ಟನೇ ಕುಸಿಲಾಕತ್ತೈತಿ. ಈಗ ನೋಡ ಕಾಕ ಇನ್ನ ಚಸ್ಮಾ ಯಾರೂ ಹಾಕಿಲ್ಲ ಅವರು. ಈಗ ಇದ್ದಂಥವ್ರೆಲ್ಲ 25-30 ವರ್ಷಕ್ಕೆ ಶುಗರ, BP, Kannada ಚಸ್ಮಾ ಇಲ್ಲಾರೆ ಮತ್ತೊಂದು ಏನಿಲ್ಲ. ಯಾಕಪ್ಪ ಅಂದ್ರೆ ಅತಿಯಾದ ಮೊಬೈಲ್ ಬಳಕೆಯಿಂದ ಆಗಿರ್ಬೋದು, ನಮ್ಮ ಆಹಾರ ಪದ್ಧತಿಯಲ್ಲಿ ಆಗಿರ್ಬೋದು, ಹಿಂಗಿರೋದ್ರಿಂದ ಸುಮಾರು ನಾವೆಲ್ಲ ದವಾಖಾನಿಗೆ ಹಾಕೋದು ಜಾಸ್ತಿ ಎಲ್ಲ ಆಗ್ತದ. ಇವತ್ತು ಸರ್ಕಾರಕ್ಕೆ ನಮ್ಮ ಈ ವೇದಿಕೆ ಮುಖಾಂತರ ಒಂದು ಏನು ವಿನಂತಿ ಮಾಡ್ಕೋತಪ್ಪ ಅಂದ್ರೆ, ಕನ್ನಡ ಶಾಲೆಗಳನ್ನು ಉಳಿಸ್ರಿ, ಸರ್ಕಾರಿ ಆಸ್ಪತ್ರೆಗಳನ್ನು ಉಳಿಸ್ರಿ. ಇವತ್ತು ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳನ್ನು ಮುಚ್ಚಾಕೊಂಡೈತಿ. ಇವತ್ತೇ ಮೊನ್ನೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಈ ಸರ್ಕಾರಿ ಆಸ್ಪತ್ರೆ ಒಳಗೆ ಇಂತಿಷ್ಟು ಹೆರಿಗೆ ಆಗಲ್ಲಪ್ಪ ಅಂದ್ರೆ ಆ ಸರ್ಕಾರಿ ದವಾಖಾನೆ ಮುಚ್ಚಿ ಬಿಡ್ತಾರತ್ತ. ಈ ಪ್ರೈವೇಟ್ ದವಾಖಾನಿಗೆ ಹೋದ್ರೆ ಏನದ ಹಣೆ ಬರ ಗೊತ್ತಲ್ಲ ನಿಮಗ? ಪ್ರೈವೇಟ್ ದವಾಖಾನಿಗೆ ಹೋದ್ರ ಕೋವಿಡ್ ಟೈಮ್ದಾಗ ನೋಡಿರಿ ನೀವು, ಕೋವಿಡ್ ಟೈಮ್ದಾಗ ಯಾರ ಖಾಸಗಿ ಆಸ್ಪತ್ರೆ ಒಳಗೆ ಯಾರು ಅಡ್ಮಿಟ್ ಆಗ್ಯಾರಲ್ಲ ಅವರು ಸತ್ತಾರ, ಅವ್ರು ಅಡ್ಮಿಟ್ ಮಾಡ್ಕೊಂಡು ಬಂದ್ರು ಇನ್ನೂ ಸಾಲ ಮುಟ್ಸಿಲ್ಲ. ಇದೇ ಸರ್ಕಾರಿ ದವಾಖಾನೆ ಹೋಗಿ ಅಡ್ಮಿಟ್ ಆದವರು 90% ಕ್ಲಿಯರ್ ಆಗಿ ಬಂದಾರ, ಆರಾಮಾಗೈತಿ ಅವರಿಗೆ. ನೀವು ವಿಚಾರ ಮಾಡಿ ನೋಡ್ರಿ, ಖಾಸಗಿ ಆಸ್ಪತ್ರೆ ಒಳಗೆ ಕೋವಿಡ್ ಟೈಮ್ದಾಗ ಯಾರು ಅಡ್ಮಿಟ್ ಆಗ್ಯಾರಲ್ಲ ಅವ್ರ ಮನೆಗೆ ಬಂದೇ ಇಲ್ಲ. ಅಕಸ್ಮಾತ್ ಬಂದ್ರು ಇನ್ನೂ ಸಾಲ ಮುಟ್ಸಿಲ್ಲ ಅವ್ರು, ಆ ನಮ್ನಿ ಬಿಲ್ ತಗೊಂಡು ಕಳ್ಸ್ಯಾರ. ಇಂಥ ಟೈಮ್ದಾಗ ನಮ್ಮ ಬಿಜಾಪುರ್ನಾಗ ಸರ್ಕಾರಿ ಆಸ್ಪತ್ರೆ ಐತಿ, ಇಲ್ಲೇ ವೈದ್ಯಕೀಯ ಕಾಲೇಜ್ ಮಾಡ್ರಿ ತಿಳ್ಕಿ ನಾವ್ ಹೇಳಿದ್ರ ಅದನ್ನ ಖಾಸೀಕರಣ ಮಾಡಕ್ ಹೊಂಟಾರ. ಖಾಸೀಕರಣ ಮಾಡೋದ್ರಿಂದ ಏನಾಗ್ಬಿಡ್ತೈತಿ, ಈಗೇನು ಪ್ರತಿಭಾವಂತ ನಮ್ಮ ಹುಡುಗರು ಅದಾರಲ್ಲ, ಇವ್ರು ಮುಂದೆ ಕಲಿಬೇಕಪ್ಪ ಅಂದ್ರೆ ಕಲಿಯಕ ಆಗುದೇ ಇಲ್ಲ. ಈಗ MBBS ಕಲಿಬೇಕಪ್ಪ ಅಂದ್ರೆ ಎಷ್ಟು ಅದ ಫೀಸ? ಕೋಟಿಗಟ್ಲೆ ಐತಿ. ಅದಕ್ಕೆ ಮತ್ತೆ ಮ್ಯಾಗ ರೆಕಮೆಂಡ್ ಬೇಕು. ಇಂಥ ಪರಿಸ್ಥಿತಿ ಒಳಗೆ ಯಾರು ಕಲಿಯಕ ಆಗ್ತದ? ಅದಕ್ಕೆ ನಮ್ಮ ಬಿಜಾಪುರ್ನಾಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡಾಕ ಸಂಪೂರ್ಣವಾದ ಜಮೀನ್ ಐತಿ. ಒಳ್ಳೊಳ್ಳೆ ಇದೇ ಸಚಿವರು, ನಿಮ್ಮ ಭಾಗದ ಶಾಸಕರು ಚಲೋ ಚಲೋ ಬಿಲ್ಡಿಂಗ್ ಕಟ್ಟ್ಯಾರ ಅವರು ಆರೋಗ್ಯ ಸಚಿವರಿದ್ದಾಗ. ಅಂಥದ್ದು ಇವತ್ತು ಖಾಸೀಕರಣ ಮಾಡಕ್ ಹೊಂಟಾರ. ಅದಕ್ಕೆ ಜಿಲ್ಲೆಯಿಂದ ಪ್ರತಿಯೊಬ್ಬರಿಗೆ ಇದಕ್ಕೆ ಏನಪ್ಪ ಅಂದ್ರೆ ಅವೇರ್ನೆಸ್ ಕೊರತೆ ಅದ. ಯಾರಿಗೋ ಮಾಡಕತ್ತಾರ, ಏನೋ ಮಾಡಕತ್ತಾರ, ಹೋಲ್ ಬಿಡೋ ತಿಳ್ಕೆ ಸದ್ಯಕ್ಕೆ ಅನ್ಬೋದು ನೀವು. ನಾಳೆ ಇದ್ದಂತ ಈಗ ಏನ್ರಿ ಆಯ್ತಪ್ಪ ಅಂದ್ರ ಮಾಧ್ಯಮ ವರ್ಗದವರು, ಕೆಳವರ್ಗದವರು ಎಲ್ಲಿಗೆ ಹೋಗ್ತಾರ? ಸರ್ಕಾರಿ ದವಾಖಾನಿಗೆ ಹೋಗ್ತಾರ. ನೀವು ಡಿಲಿವರಿ ಸರ್ಕಾರಿ ದವಾಖಾನಿಗೆ ಹೋದ್ರಪ್ಪ ಅಂದ್ರೆ ಭಾಳ ಆದ್ರೆ ಒಂದು 5-10 ಸಾವಿರದಾಗ ಇದ್ದಿದ್ ಬತ್ತಿ ಎಲ್ಲ ಖರ್ಚು ಮಾಡ್ಕೊಂಡು ಬರ್ಬೋದು ಮನೆಗೆ ಆರಾಮಾಗಿ. ನೀವು ಅದೇ ಒಂದು ಹೆರಿಗೆ ಆಸ್ಪತ್ರೆ ನೀವು ಖಾಸಗಿ ಹೋರಿ, 1 ಲಕ್ಷ ರೂಪಾಯಿ ಮಿನಿಮಮ್ ಬಿಲ್ ಮಾಡ್ತಾರ, 1 ಲಕ್ಷ ರೂಪಾಯಿ ಮಿನಿಮಮ್ ಬಿಲ್ ಮಾಡ್ತಾರ. ಅದಕ್ಕೆ ನೀವು ಎಲ್ಲ ಒಂದು ಸ್ವಲ್ಪ ನಮ್ಮ ಸರ್ಕಾರ ಏನ್ ಮಾಡ್ತದ ಅದ್ರ ಬಗ್ಗೆನೂ ಗಮನ ಇರ್ಬೇಕು. ಕೋಟಿ ಕೋಟಿ ಗಟ್ಟಲೆ ರೊಕ್ಕ ನಾಯಿಗೆ ಬಿರಿಯಾನಿ ಹಾಕ್ಲಕ್ ಖರ್ಚು ಮಾಡ್ತಾರೆ ಇವರು. ನಾಯಿಗೆ ಚಿಕನ್ ತಿನ್ನಿಸ್ತಾರತ್ತ. ನಾಯಿಗೆ ಚಿಕನ್ ತಿನ್ಸು ರೊಕ್ಕ ಇಲ್ಲಿ ಹಾಕಿದ್ರಪ್ಪ ಅಂದ್ರೆ ಶಾಲೆಗಳು ಉದ್ಧಾರ ಆಗ್ತಾವ, ಸರ್ಕಾರಿ ಆಸ್ಪತ್ರೆಗಳು ಉದ್ಧಾರ ಆಗ್ತಾವ, ಆಗ್ತಾವಲ್ಲ?
ಅದಕ್ಕೆ ನಾವೆಲ್ಲ ಏನ್ ಮಾಡ್ಕಪ್ಪ ಅಂದ್ರೆ ಬರೇ ಮನ್ಯಾಗ ಏ ಯಾರೋ ಏನೋ ಮಾಡಕತ್ತಾರ ಅಂತ ಹೇಳಿ ನೋಡೋದಲ್ಲ, ಅದನ್ನ ವಿರೋಧ ಮಾಡ್ಬೇಕು. ಮೊದಲ ನಮ್ಮನ್ನ ಆಳುವಂತ ಬ್ರಿಟಿಷರು ಹೆಂಗ್ ಬಂದ್ರ ಅವ್ರು? ಒಮ್ಮಿದೊಮ್ಮೆ ನಡ್ಬರ್ಕ್ ಬಂದ್ರ ಬರ್ಲಿಲ್ಲ ಅವ್ರ. ಫಸ್ಟಿಗೆ ಒಂದು ದಂಡಿ ಚಾಲೂ ಮಾಡಿದ್ರ, ಒಂದು ಸಂಸ್ಥಾನಲಿಂತ ಯುದ್ಧ ಮಾಡ್ಕೋತ ಬಂದ್ ಬಂದ ಒಬ್ಬ ಒಬ್ಬ ರಾಜನ ಮೇಲೆ ಯುದ್ಧ ಮಾಡಕತ್ರ ಮತ್ತೊಬ್ಬ ರಾಜ ಏನತ್ತಿದ್ದ, ಏ ಅವನಿಗೆ ಮಾಡಕತ್ತಾನ ಬಿಡೋ ಅಂತಿದ್ದ. ನೆಕ್ಸ್ಟ್ ಅವನ್ ಮುಗಿಸಿ ಇವನ್ ಮೇಲೆ ಬಂದ್ರು, ಬಂದ್ ಹಿಂಗ್ ದಂಡೆತ್ತಿ ಬಂದ್ರು. ಕೇವಲ ಕೆಲವೇ ಕೆಲವು ಜನ ಬಂದಂತವ್ರು ನಮ್ಮನ್ನ ನೂರಾರು ವರ್ಷ ಆಳ್ಬಿಟ್ರ. ನಮ್ಮ ಭಾರತ ದೇಶ ಹೆಂಗಿತ್ತು ಗೊತ್ತನ? ಬೆಳ್ಳಿ ಬಂಗಾರಗಳನ್ನ ಹಾದಿ ಬೀದಿಯಾಗಿ ಇಟ್ಟಕ್ಕೆ ವ್ಯಾಪಾರ ಮಾಡ್ತಿದ್ರು. ಅಂತದ್ ಏನಿಗೆ ಬಂದದ ಈಗ? ನಮ್ಮವರೆಲ್ಲ ಬೇರೆ ಕಡೆ ಹೋಗಕ್ಕೆ ದುಡಿಯಂತ ಪರಿಸ್ಥಿತಿ ಬಂದೈತಿ. ಅದು ಎದ್ರ ಸಂಬಂಧಪ್ಪ ಅಂದ್ರೆ ನಾವು ಏನೋ ಮಾಡಾಕತ್ರ ಬಿಡು ಹೋಲಿ, ಕಾಶೀಕರಣ ಅಂದ್ರೆ ಏನ, ಏ ಮಾಡ್ಲಿ ಬಿಡು ಅಂದ್ರೆ ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಳಲ್ಲ. ಅದು ನಮಗ್ ಬತ್ತು ಅಂದ್ರೆ ಏನಾಗುತ್ತೆ, ಅವಾಗ ಅನುಭವಕ್ಕೆ ಬರ್ತಾ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಮುಂದೆ ನಮ್ಮ ಅನುಕೂಲಕ್ಕಾಗಿ ನಮ್ಮ ಜಿಲ್ಲೆಗೆ ಏನ್ ಬೇಕು, ನಮ್ಮ ರಾಜ್ಯಕ್ಕೆ ಏನ್ ಬೇಕು, ಎಲ್ಲರೂ ಅದನ್ನ ಪ್ರಶ್ನೆ ಮಾಡೋ ಹಕ್ಕೈತಿ, ಅದನ್ನ ಮಾಡಾಮು. ಇವತ್ತ ಕಾರ್ಯಕ್ರಮ ನಡೆಸಿಕೊಟ್ಟಂತ ಎಲ್ಲರಿಗೂ, ನಿರೂಪಕರಿಗೆ, ಬಂದಂತ ಮಾಧ್ಯಮ ಮಿತ್ರರಿಗೆ, ನೀವೆಲ್ಲ ಕೂತಂತ ಹಿರಿಯರಿಗೆ, ತಾಯಿ ತಂದೆರಿಗೆ ವಂದನೆ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಹಲೋ, ಇದುವರೆಗೆ.